ಮಳವಳ್ಳಿಯಲ್ಲಿ ಪ್ರಚಾರದ ವೇಳೆ ಶಾಸಕ narendra swamy ಕಣ್ಣೀರನ್ನ ಹಾಕಿದ್ದಾರೆ. ಎಸ್, ಪ್ರಚಾರದ ಸಂದರ್ಭದಲ್ಲಿ ಶಾಸಕ narendra swamy ಕಣ್ಣೀರಿಟ್ಟಿದ್ದಾರೆ. ಇನ್ನು ಈ ಟೈಮ್ನಲ್ಲಿ ಜನರು ಅಳಬೇಡಿ ಸರ್, ನಾವಿದ್ದೇವೆ ನಿಮ್ ಜೊತೆಗೆ ಅಂತ ಸಾಂತ್ವನ ಕೂಡ ಹೇಳಿದ್ದಾರೆ.
ನನಗೆ ಇವತ್ತು ಸರ್ಕಾರದಲ್ಲಿ ಮಳವಳ್ಳಿಗೆ ಅತಿ ಹೆಚ್ಚಿನ ಅನುದಾನ, ಅಭಿವೃದ್ಧಿ ಯೋಜನೆಗಳು ಎಲ್ಲವೂ ಸಿಂಹಪಾಲು
ಇನ್ನು ಪ್ರಚಾರದ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರಚಾರದ ವೇಳೆ ಶಾಸಕರು ಅತ್ತಿದ್ದಾದ್ರೂ ಯಾಕೆ?
ನನ್ನ ಬಂಧುಗಳಿಗೆ ನಿಮ್ಮ ಪಾದ ಹಿಡಿದು ಕೇಳ್ತೀನಿ.
ಅಸಲಿಗೆ ಪ್ರಚಾರ ಸಭೆಯಲ್ಲಿ ಶಾಸಕರ ಕಣ್ಣೀರಿಗೆ ಕಾರಣ ಏನು ಅನ್ನೋದರ ಕುರಿತಾಗಿ ನೀವೇ ನೋಡಿ.
ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಿಮ್ಮ ಹತ್ರ ಸುಳ್ಳು ಹೇಳಿ ರಾಜಕಾರಣ ಮಾಡಕ್ ಬರೋದೇ ಇಲ್ಲ ನಾನು. ನನಗೆ ಇವತ್ತು ಸರ್ಕಾರದಲ್ಲಿ ಮಳವಳ್ಳಿಗೆ ಅತಿ ಹೆಚ್ಚಿನ ಅನುದಾನ, ಅಭಿವೃದ್ಧಿ ಯೋಜನೆಗಳು ಎಲ್ಲವೂ ಸಿಂಹಪಾಲು ಸಿಕ್ಬೇಕು ಅಂದ್ರೆ ನನ್ನ ಬಂಧುಗಳಿಗೆ ನಿಮ್ಮ ಪಾದ ಹಿಡಿದು ಕೇಳ್ತೀನಿ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ನಾವು ಆರು ಜನ ಗೆದ್ವಿ. ಆರು ಜನ ಸೇರಿ ಮುಖ್ಯಮಂತ್ರಿಗಳ ಹತ್ರ ಒಪ್ಪಿಸಿ ತಂದು ನಿಲ್ಸ್ಬಿಟ್ಟಿದ್ದೀವಿ. ನನಗಿಷ್ಟೇ, ನಾವು ಬಲವಂತಿಂದ ಕರ್ಕೊಂಡ್ಬಂದು ವೆಂಕಟರಮಣೇಗೌಡರು ನಿಲ್ಸಿದೀವಿ. ಅವರನ್ನ ನಾನು ನಿಮ್ಗೆ ಎಲ್ಲ ಕಡೆ ಬಂದಾಗ ಹೇಳಿದ್ದೀನಿ, ಅವ್ರಿಗೆ ರಾಜಕಾರಣದ ಅವಶ್ಯಕತೆ ಇರಲಿಲ್ಲ. ನಾವು ಮಂಡ್ಯದಲ್ಲಿ ಗೆಲುವು ಸಾಧಿಸ್ಬೇಕು ಅನ್ನೋದಕ್ಕೋಸ್ಕರ ಪ್ರಾಮಾಣಿಕವಾಗಿ ಒಬ್ಬ ನಿಷ್ಕಳಂಕ ವ್ಯಕ್ತಿಯನ್ನ ಕರ್ಕೊಂಡ್ ಬರ್ಬೇಕು ಅಂತ ಛಲವಣ್ಣ ನಾವು ಎಲ್ಲ ಇವತ್ತು ಈ ಪ್ರಯತ್ನ ಮಾಡಿ ನಿಮ್ ಮುಂದೆ ಬಂದಿದ್ದೀವಿ. ನಾನ್ ನಿಮ್ಮನ್ನ ಕೈ ಮುಗಿದು ಕೇಳ್ತೀನಿ, ಸುಳ್ಳಿನ ಸಾಮ್ರಾಜ್ಯ ಕಟ್ಟಿದ್ದಾರೆ, ಮೋಸದ ಸಾಮ್ರಾಜ್ಯ ಕಟ್ಟಿದ್ರು, ನಮಗೆಲ್ರಿಗೂ ಅನ್ಯಾಯ ಮೋಸ ಮಾಡಿದ್ರು, ರೈತರ ವಿರೋಧಿಗಳಾಗಿ ರೈತರ ಮಕ್ಕಳು ಅಂತ ಮಾತಾಡಿದ್ರು. ನಿಮ್ಮ ಹತ್ರ ಸುಳ್ಳು ಹೇಳಿ ರಾಜಕಾರಣ ಮಾಡಕ್ ಬರೋದೇ ಇಲ್ಲ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.